ಧ್ವನಿ ಲಯನ್ ಸಂಸ್ಥೆಯ ಶ್ರೀಮತಿ ರಜನಿರಾಜ್ ಅವರು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಭಾಗದಲ್ಲಿ ಹೆಣ್ಣು ಮಕ್ಕಳಿಗೆ ಬೇರೆ ಬೇರೆ ರೀತಿಯಲ್ಲಿ ದೌರ್ಜನ್ಯವಾದಂಥ ಸಂದರ್ಭದಲ್ಲಿ, ಹಿಂಸೆಯಾದಂಥ ಸಂದರ್ಭದಲ್ಲಿ, ಅವರಿಗೆ ಅನ್ಯಾಯವಾದಂಥ ಸಂದರ್ಭದಲ್ಲಿ ಅಲ್ಲಿಗೆ ಭೇಟಿ ಕೊಟ್ಟು ಪರಸ್ಪರ ಇಬ್ಬರನ್ನು ಕೂಡ ಕರೆಸಿ ಸೌಹಾರ್ದಯುತವಾಗಿ ಸಮಸ್ಯೆಗಳನ್ನ ಬಗೆಹರಿಸುವಂಥದ್ದು, ಕಾನೂನಾತ್ಮಕವಾಗಿ ಅದನ್ನು ಬಗೆಹರಿಸಲಿಕ್ಕೆ ಆ ಲೋಕಲ್ ಆಗಿ ಪೊಲೀಸ್ ಅಧಿಕಾರಿಗಳು, ನ್ಯಾಯವಾದಿಗಳು, ನ್ಯಾಯಾಧೀಶರ ಒಂದು ಸಲಹೆಗಳನ್ನ ಪಡ್ಕೊಂಡು ಬಹಳ ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಒಬ್ಬ ಚಿತ್ರದುರ್ಗದ ಒಬ್ಬ ವ್ಯಕ್ತಿ ಆ ಭಾಗದಲ್ಲಿ ಒಬ್ಬ ಹೆಣ್ಣುಮಗಳನ್ನ, ಶಿಕ್ಷಿತ ಹೆಣ್ಣುಮಗಳನ್ನ ಮದುವೆ ಆದಂಥ ಸಂದರ್ಭದಲ್ಲಿ ಆ ಮದುವೆ ಆಗ ಮೂರು ತಿಂಗಳಿಗೆ ಬಿಟ್ಟು ಅವರು ರಾಂಚಿನಲ್ಲಿ ಒಂದು ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಹೆಣ್ಮಗಳು ಕೋರಿಕೆ ಏನಂದ್ರೆ, ಅವ್ರ ಜೊತೆಯಲ್ಲಿ ನಾವು ಬ- ಸಂಸಾರ ನಡೆಸಬೇಕು, ಬದುಕು ನಡೆಸಬೇಕು ಅಂತ. ಆದ್ರೆ ಅವರು ಇದಕ್ಕೆ ಒಪ್ತಾ ಇಲ್ಲ. ಈ ಒಂದು ದೂರು ಶ್ರೀಮತಿ ರಜನಾ ರಾಜ್ ಅವರಿಗೆ ಬಂದ ಮೇಲೆ ಅವರು ಅವ್ರನ್ನೆಲ್ಲ ವಿಷಯಗಳನ್ನ ತಿಳ್ಕೊಂಡು ಈಗ ಜಾರ್ಖಂಡ್ನ ರಾಂಚಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಹೋಗಿ ಆ ವ್ಯಕ್ತಿಯನ್ನ ಸಂಪರ್ಕಿಸ್ಕೊಂಡು ಆ ಲೋಕಲಾಗಿ ಏನು ಲೀಗಲ್ ಅಥಾರಿಟೀಸ್ ಇದೆ ಅವ್ರ ಮೂಲಕ ಆ ಸಮಸ್ಯೆನ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇರೋದು ಒಂದು ಒಳ್ಳೆಯ ಕೆಲಸ. ಆ ಪ್ರಯತ್ನದಲ್ಲಿ ಅವರು ಸಫಲರಾಗಲಿ, ಆ ಇಬ್ಬರು ದಂಪತಿಗಳ ಕುಟುಂಬ ಒಂದು ಒಳ್ಳೆಯ ಜೀವನ ನಡೆಸಲಿಕ್ಕೆ ಇವರ ಪ್ರಯತ್ನ ಸಹಕಾರಿಯಾಗಲಿ. ಆ ಒಂದು ಏನು ಬಿರುಕು ಬಿಟ್ಟಿರುವಂಥ ಸಂಸಾರ ಆ ಆ ಒಂದು ದೋಷ ತಪ್ಪಿ ಮತ್ತೆ ಒಗ್ಗಟ್ಟು ಮೂಡಲಿ. ಹಾಗೆ ಅವರು ಸಂಪರ್ಕ ಸೇತುವೆಯಾಗಿ ಕೆಲಸ ಮಾಡಲಿಕ್ಕೆ ಭಗವಂತ ಅವ್ರಿಗೆ ಹೆಚ್ಚಿನ ಶಕ್ತಿಯನ್ನ ಮತ್ತು ಧೈರ್ಯವನ್ನು ಕೊಡಲಿ. ಅವ್ರು ಹೋಗುವಂತ ಒಂದು ಕೆಲಸ ಸಕ್ಸಸ್ ಆಗಿ ಬರಲಿ ಅಂತೇಳಿ ನಾವು ಶುಭ ಹಾರೈಸ್ತೀವಿ.